ಈ ಆಮ್ಲನ ಉಪಯೋಗಿಸ್ಕೊಂಡು ಒಂದು ಸಿಹಿಯಾದಂತಹ ಮುರಬ್ಬ ಮಾಡೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಸೊ ಇತ್ತೀಚೆಗೆ ದೊಡ್ಡವರಲ್ಲಿ ಮಾತ್ರ ಅಲ್ಲ, ಮಕ್ಕಳಲ್ಲಿ, ಅದು ಸ್ಕೂಲ್ ಗೋಯಿಂಗ್ ಕಿಡ್ಸಲ್ಲಿ ತುಂಬ ಜನರಲ್ಲಿ ಕಿಡ್ನಿ ಸ್ಟೋನ್ ಕಾಣಿಸ್ಕೊಳ್ತಾ ಇದೆ. ಸೊ ಆ ಥರ ಕಿಡ್ನಿ ಸ್ಟೋನ್ ಕಾಣಿಸ್ಕೊಂಡಾಗ ಕೆಲವೊಂದು ಹೋಮ್ ರೆಮಿಡಿಗಳನ್ನು ನಾವು ಆವಾಗವಾಗ ಮಾಡಿಕೊಡ್ತಾ ಇದ್ರೆ ಕಿಡ್ನಿ ಸ್ಟೋನ್ ಬರದೇ ಇರೋ ಹಾಗೆ ತಡಿಬೋದು, ಹಾಗೆ ಬಂದರೂ ಸಮೇತ ವಾಸಿ ಮಾಡಿಕೊಳ್ಳಬಹುದು. ನಲ್ಲಿಕಾಯಿ ಮುರಬ್ಬಕ್ಕೆ ಬೇಕಾಗುವ ಸಾಮಗ್ರಿಗಳು ನಲ್ಲಿಕಾಯಿ, ಕಲ್ಲು ಸಕ್ಕರೆ. ಸೊ ಈ amla murabba ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಿಂಪಲ್ ಆಗಿ ಎರಡೇ ಇಂಗ್ರೀಡಿಯೆಂಟು. ಒಂದು ಆಮ್ಲ ಅಂತ ಹೇಳ್ತೀವಿ. ಈ ಚೆನ್ನಾಗಿರೋದು ಸೀಸನಲ್ಲಿ ಬರ್ತಕ್ಕಂಥ ಆಮ್ಲನ ತಗೊಳ್ಳಿ. ದಯವಿಟ್ಟು ತುಂಬ ರೆಫ್ರಿಜರೇಟರ್ ಸ್ಟೋರ್ ಮಾಡಿರ್ತಕ್ಕಂಥದ್ದು, ಫ್ರೋಝನ್ ಎಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ಫ್ರೆಶ್ ಆಗಿರ್ತಕ್ಕಂತಹ ನಲ್ಲಿಕಾಯಿನ ನಾವು ಚೆನ್ನಾಗಿ ತೊಳ್ಕೊಂಡು ಈಗ ನೀರು ಹಾಕಿ ಸ್ವಲ್ಪ ಹೊತ್ತು ಬೇಯಿಸೋಣ. ಅದು ಸ್ವಲ್ಪ ಮೆತ್ತಗಾಗ್ಬೇಕು, ಅಲ್ಲಿವರೆಗೂ ನಾವಿದನ್ನು ಬೇಯಿಸೋಣ. ಈ ನಲ್ಲಿಕಾಯಿ ಮುಳುಗುವಷ್ಟು ನೀರನ್ನು ಹಾಕೊಳ್ಳೋಣ. ಈ ನಲ್ಲಿಕಾಯಿ ಬೇಯಿಸ್ಬೇಕಾದ್ರೆ ಯಾವುದೇ ಥರದ ಉಪ್ಪು ಅಥವಾ ಏನು ಹಾಕೋದು ಬೇಡ, ಯಾಕಂದ್ರೆ ಇದು ಸಿಹಿ ಖಾದ್ಯ ಆಗಿರೋದ್ರಿಂದ ಉಪ್ಪಿನ ಅವಶ್ಯಕತೆ ಇದಕ್ಕೆ ಬರೋದಿಲ್ಲ. ಆಯುರ್ವೇದದಲ್ಲಿ ಆರು ಟೇಸ್ಟ್ ಇದೆ ಅಂತ ಹೇಳ್ತೀವಿ, ಅಂದ್ರೆ ಷಡ್ರಸ ಇದೆ ಅಂತ ಹೇಳ್ತೀವಿ. ಆ ಷಡ್ರಸ ಅಂತಂದ್ರೆ ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಸೊ ಈ ಆಮ್ಲ ಒಂದೇ ಹರ್ಬಲ್ಲಿ ಐದು ಟೇಸ್ಟ್ ಇದೆ. ಸೊ ಉಪ್ಪೊಂದಿರೋದಿಲ್ಲ. ಅದಕ್ಕೆ ಯೂಶಲಿ ಹಳ್ಳಿಗಳಲ್ಲೆಲ್ಲ ತಿನ್ನೋದಿದ್ರೆ ಉಪ್ಪನ್ನ ನಂಚ್ಕೊಂಡು ತಿನ್ನುವಂಥದ್ದು ಅಭ್ಯಾಸ. ಉಪ್ಪಿನ ಒಂದು ಟೇಸ್ಟ್ ಒಂದು ಬಿಟ್ಟು ಇನ್ನು ಐದು ಅಂಶಗಳಿರ್ತಕ್ಕಂಥದ್ದು. ಹಾಗೆ ತ್ರಿದೋಷ ಅಂತ ಹೇಳ್ತೀವಿ, ವಾತ, ಪಿತ್ತ, ಕಫ. ಈ ತ್ರಿದೋಷದ ಏನೇ ವೇರಿಯೇಷನ್ ದೇಹದಲ್ಲಿ ಇದ್ರೂ ಸಮೇತ ಅದನ್ನ ವಾಸಿ ಮಾಡುವಂತಹ ಗುಣ ಈ ನಲ್ಲಿಕಾಯಿಗೆ ಇದೆ. ಇದು ನೀರು ಕುದಿಯೋದಕ್ಕೆ ಶುರು ಆಗ್ತಾ ಇದ್ದ ಹಾಗೇನೆ ಈ ನಲ್ಲಿಕಾಯಿದ ಸಿಪ್ಪೆ ಏನಿದೆ ಅದು ಬಿಡ್ತಾ ಬರುತ್ತೆ. ಒಂದು ಸಲ ಅದು ಸಿಪ್ಪೆ ಬಿಡ್ತಾ ಇದೆ ಅಂದ್ರೆ ಅದು ಬೇ ಬೆಂದಿದೆ ಅಂತ ಅರ್ಥ. ಇದನ್ನ ಪಕ್ಕಕ್ಕಿಟ್ಟು ಈಗ ಕಲ್ಸಕ್ಕರೆ ಪಾಕನ ಮಾಡೋಣ. ಈ ಕಲ್ಸಕ್ಕರೆ ಪಾಕಕ್ಕೆ ಒಂದು ಕಪ್ಪಷ್ಟು ನೀರು, ಹಾಗೆ ಒಂದು ಕಪ್ಪಷ್ಟು ಕಲ್ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಈ ಕಲ್ಸಕ್ಕರೆನ ಆಯುರ್ವೇದದಲ್ಲಿ ಸಿತ ಅಂತ ಕರೀತಾರೆ. ಸೊ ಸಿತಾದು ಕ್ವಾಲಿಟಿ ಏನು ಅಂತಂದ್ರೆ, ಈಗ ಮಾಮೂಲಿ ಸಕ್ಕರೆ ಎಲ್ಲ ನೀವು ತಗೊಂಡ್ರೆ ಅದ್ರದ್ದು ಸೈಡ್ ಎಫೆಕ್ಟ್ ತುಂಬ ಜಾಸ್ತಿ ಇರುತ್ತೆ. ಅಂದ್ರೆ ಬ್ಲಡ್ ಶುಗರ್ ಕಂಟೆಂಟ್ ಸಮೇತ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಈಗ ಸಿತ ಅಂತ ಏನು ಹೇಳಿದೆ ನಾನು, ಕಲ್ಸಕ್ಕರೆ, ಅದು ಅದ್ರ ಕ್ವಾಲಿಟಿನೇ ಪಿತ್ತವನ್ನು ಕಡಿಮೆ ಮಾಡುವಂಥದ್ದು, ಶೀತ ಗುಣ ಇರ್ತಕ್ಕಂಥ ಒಂದು ಕ್ವಾಲಿಟಿ ಇದೆ. ಸೊ ಪಿತ್ತವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಯಾವುದೇ ತರಹದ ಸಿಹಿ ಪದಾರ್ಥ, ನೀವೇನಾದ್ರೂ ಕ್ಯಾರೆಟ್ ಹಲ್ವಾ ಇರ್ಬೋದು, ಬೂದುಗುಂಬಳಕಾಯಿ ಹಲ್ವಾ ಇರ್ಬೋದು, ಈ ಥರದ ಹಲ್ವಾ ಮಾಡ್ಬೇಕಾದ್ರೂ ಒಂದೇ ಕಲ್ಸಕ್ಕರೆ ಹಾಕಿ ಇಲ್ಲ ಬೆಲ್ಲ ಹಾಕಿ ಮಾಡಿ ನೋಡಿ, ಅದ್ರ ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು. ಸಕ್ಕರೆ ಪಾಕ ಕುದ್ದಿದೆ. ಸೊ ಇದಕ್ಕೆ ನಾವು ಬೆಂದಿರ್ತಕ್ಕಂತಹ ಆಮ್ಲವನ್ನ ಸೇರಿಸ್ತಾ ಇದ್ದೀನಿ.
ಹೀಗೆ ಈ ಕಲ್ಸಕ್ಕರೆ ಪಾಕದಲ್ಲಿ ತುಂಬ ಚೆನ್ನಾಗಿ ಈ ಆಮ್ಲ ಬೆಂದ ಮೇಲೆ ಅದನ್ನು ನಾವು ತೆಗೆದಿಟ್ಕೊಂಡು ಹಾಗೆ ಸ್ಟೋರ್ ಸಮೇತ ಮಾಡ್ಕೊಳ್ಬೋದು. ಈಗ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಒಂದು ಜಾಮೂನ್ ಥರ ಅನಿಸುತ್ತೆ, ಸೊ ಬೀಜ ಕೂಡ ತೆಗೆದಿಟ್ಕೊಳ್ಬೋದು. ಸೊ ಒಂದು ಜಾಮೂನ್ ಥರ ಮಕ್ಳಿಗೆ ದಿನ ಕೊಡ್ಬೋದು. ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಈ ಚವನ್ಪ್ರಾಶ್ ಆ ಥರ ಏನು ಒಂದೊಂದನ್ನು ಒಂದೊಂದು ಚಮಚ ತಿನ್ನೋದಕ್ಕೆ ಹೇಳ್ತೀವಿ, ಅದೇ ಥರ ಇದು ಒಂದು ರೆಜ್ಯುವಿನೇಟರೇ ಆಗಿರೋದ್ರಿಂದ ಬೆಳಿಗ್ಗೆ ಒಂದನ್ನು ಇದನ್ನು ತಿನ್ನೋದಕ್ಕೆ ಸಮೇತ ಕೊಡ್ಬೋದು. ಸೊ ಇಲ್ಲ ಇದನ್ನು ಅಂದರೆ ಶು ಹಾಗೆ ಶುಗರ್ ಸಿರಪ್ ನನಗೆ ಇಷ್ಟ ಆಗೋದಿಲ್ಲ ಅನ್ನೋದಾದರೆ ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಒಂದು ಎರಡು ಮೂರು ದಿನ ನೀವು ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಅದನ್ನು ಡ್ರೈ ಆಗಿರುತ್ತೆ. ಅದನ್ನು ನೀವು ತುಂಬ ದಿನ ಸ್ಟೋರ್ ಮಾಡ್ಬೋದು. ಈಗ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ವಾಂತಿ ಆಗ್ತಾ ಇರ್ಬೋದು ಅಥವಾ ನಾಸಿಯಾ ಫೀಲಿಂಗ್ ಏನಿರುತ್ತೆ ಆ ಟೈಮಲ್ಲಿ ಸಮೇತ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆ ದಿನ ಸೇವನೆ ಮಾಡೋದ್ರಿಂದ ಈ ಆಮ್ಲ ಏನಿದೆ ಅದು ಮೂತ್ರ ಶೋಧಕ ಕೆಲಸ ಸಮೇತ ಮಾಡುತ್ತೆ. ಅಂದರೆ ಯೂರಿನ್ನ ಪ್ಯೂರಿಫಿಕೇಷನ್, ಕಿಡ್ನಿಯಲ್ಲಿ ಕಿಡ್ನಿಯ ಸಾಮರ್ಥ್ಯ ಏನಿದೆ ಅದನ್ನು ಸಮೇತ ಇದು ಜಾಸ್ತಿ ಮಾಡುತ್ತೆ. ಹಾಗಾಗಿ ದಿನ ಇದನ್ನು ಒಂದೊಂದು ಸೇವನೆ ಮಾಡೋದ್ರಿಂದ ಕಿಡ್ನಿ ಸ್ಟೋನ್ ಬರದೇ ಇರೋ ಹಾಗೆ ತಡಿಬೋದು, ಹಾಗೆ ಕಿಡ್ನಿ ಆರೋಗ್ಯ ಸಮೇತ ಕಾಪಾಡ್ಕೊಳ್ಬೋದು. ಈಗ ಮುರಬ್ಬ ರೆಡಿಯಾಗಿದೆ. ಇದು ಕಲ್ಸಕ್ಕರೆ ಪಾಕದಲ್ಲೇ ಇದೆ. ನೀವು ಇದನ್ನು ಪೀಸ್ ಮಾಡಿಕೊಂಡು ಬಿಸಿಲಲ್ಲಿ ಎರಡು ಮೂರು ದಿನ ಒಣಗಿಸಿಟ್ಕೊಂಡ್ರೆ ಇದನ್ನು ಬಹಳಷ್ಟು ದಿನ ಅಂದರೆ ಸುಮಾರು ಒಂದು ಮೂರರಿಂದ ಆರು ತಿಂಗಳವರೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು.